ನಮ್ಮ ದೇಶದ ಮಧ್ಯಮ ವರ್ಗ ಸಾಲದ ವಿಷಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇರೋದು ಹೇಗೆ? ಕುಟುಂಬದ ಉಳಿತಾಯ ಐವತ್ತು ವರ್ಷಗಳಲ್ಲೇ ಕನಿಷ್ಠ ಮಟ್ಟಕ್ಕೆ ಕುಸಿದಿರುವಾಗ ಸರ್ಕಾರ ಜಿ ಡಿ ಪಿ ಬೆಳವಣಿಗೆಯನ್ನ ಏನಂತ ಸಂಭ್ರಮಿಸ್ತಾ ಇದೆ? ಮಧ್ಯಮ ವರ್ಗಕ್ಕೆ ಸಮೃದ್ಧಿಯ ಕನಸನ್ನ ಮಾರಿ ಅದರ ಹತಾಶೆಯಿಂದ ಲಾಭ ಪಡಿತಾ ಇರೋರು ಯಾರು? ಉಳಿತಾಯದ ಜಾಗದಲ್ಲಿ ಕ್ರೆಡಿಟ್ ಕಾರ್ಡ್ಗಳು ಜೀವನೋಪಾಯದ ಬದಲು ಸಾಲಗಳು ಆಳ್ತಾ ಇರುವಾಗ ದೇಶದಲ್ಲಿ ಅಚ್ಚೇ ದಿನ ಎಲ್ಲಿರೋದಕ್ಕೆ ಸಾಧ್ಯ ಇದೆ? ಮಧ್ಯಮ ವರ್ಗ ಶ್ರೀಮಂತವಾಗಿ ಕಾಣೋದಿಕ್ಕೆ ಸಾಲ ಮಾಡುವಂಥ ವ್ಯಸನಿಯಾಗಿದೆಯಾ? ಶಾಲಾ ಶುಲ್ಕ ಮತ್ತೆ ಆಸ್ಪತ್ರೆ ಬಿಲ್ಗಳಿಗಾಗಿಯೂ ಕೂಡ ಸಾಲ ತೆಗೆದುಕೊಳ್ಳುವಂತಹ ಸ್ಥಿತಿ ಇದ್ರೆ ಅದನ್ನ ಅಭಿವೃದ್ಧಿ ಅಂತ ಹೇಳೋದಕ್ಕೆ ಸಾಧ್ಯ ಇದೆಯಾ? ಹೊರಗಿನಿಂದ ಕಾಣ್ತಾ ಇರುವಂತಹ ಈ ಥಳುಕು ಬಳಕಿನ ಹಿಂದೆ ನಮ್ಮ ಮಧ್ಯಮ ವರ್ಗ ಹೇಗೆ ಸಾಲದ ಶೂಲಕ್ಕೆ ಸಿಲುಕಿ ಒದ್ದಾಡ್ತಾ ಇದೆ ಮತ್ತೆ ಆ ಬಗ್ಗೆ ಸರ್ಕಾರ ಏನೇನು ತಲೆ ಕೆಡಿಸ್ಕೊಳ್ದಿರೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ನೋಡೋದಕ್ಕೇನೋ ಮಧ್ಯಮ ವರ್ಗದವರು ಉತ್ತಮ ಮಟ್ಟದಲ್ಲಿರೋ ಹಾಗೆ ಕಾಣುತ್ತೆ ನಮಗೆ. ಕಾರ್ಗಳು, ಮೊಬೈಲ್ಗಳು, ಫ್ಲ್ಯಾಟ್ಗಳು, ಮೆಟ್ರೋ ಮಾರ್ಗಗಳು ಗಮನ ಸೆಳೆಯುತ್ತವೆ. ಅಚ್ಚೇ ದಿನಗಳು ಬಂದಿರಬಹುದೇನೋ ಅಂತ ಅನ್ಸುತ್ತೆ. ಆದ್ರೆ ಎಲ್ಲಾನು ಎದುರುಗಡೆಯಲ್ಲಿ ಕಾಣಿಸುವಷ್ಟೇ ನಿಜವಾಗಿದೆಯಾ? ಇಲ್ಲ. ಆ ರೀತಿ ಕಾಣ್ತಾ ಇರೋದ್ರ ಹಿಂದೆ ಯಾವುದೇ ಕ್ಷಣದಲ್ಲಿ ದಿಕ್ಕೆಡಿಸಬಹುದಾದಂಥ ಅನಿಶ್ಚಿತ ಸಾಲದ ಹೊರೆ ಇದೆ. ಮಧ್ಯಮ ವರ್ಗದವ್ರ ಥಳುಕು ಬಳಕೆಗೆ ಕಾರಣವಾಗಿರೋದು ಕೂಡ ಇದೇ ಸಾಲನೇ ಹೊರತು ಅವರ ಆದಾಯ ಅಲ್ಲ. ಹೀಗಾಗಿ ಮಧ್ಯಮ ವರ್ಗ ತನಗೆ ಗೊತ್ತಿಲ್ಲದೇನೆ ಈ ಇ ಎಂ ಐ ಸುಳಿಯಲ್ಲಿ ಸಿಲುಕಿಬಿಟ್ಟಿದೆ. ಮಧ್ಯಮ ವರ್ಗವನ್ನ ಈ ರೀತಿ ಇಡಿಯಾಗಿ ನುಂಗಿ ಹಾಕ್ತಾ ಇರುವಂತಹ ಸಾಲ ಒಂದ್ ಕಡೆಗೆ ಹಣಕಾಸು ಸಂಸ್ಥೆಗಳ ಖಜಾನೆಯನ್ನ ತುಂಬುತ್ತಾ ಇದ್ರೆ, ಇತ್ತ ಮಧ್ಯಮ ವರ್ಗದ ಕುಟುಂಬಗಳು ಉಳಿತಾಯನೇ ಇಲ್ಲದಂತಹ ಸ್ಥಿತಿಗೆ ಬರ್ತಾ ಇವೆ. ಒಂದಾದ ಬಳಿಕ ಇನ್ನೊಂದರ ಮೇಲಿನ ಆಕರ್ಷಣೆ ಹೇಗೆ ಆಮಿಷದಿಂದ ಬೆಂಬತ್ತತೆ ಅಂತ ಅಂದ್ರೆ ಇ ಎಂ ಐಗಳು ಮುಗಿಯೋದೇ ಇಲ್ಲ. ಒಂದು ಇ ಎಂ ಐ ಕೊನೆಗೊಳ್ಳುತ್ತೆ, ಹಾಗೆ ಮತ್ತೆ ಇನ್ನೊಂದು ಶುರುವಾಗಿರುತ್ತೆ. ಒಂದು ಸಾಲ ಹೇಗೋ ತೀರ್ತು ಅಂತ ಅನ್ನುವಾಗ ಮತ್ತೆಂಥದ್ದು ಒಂದು ತುರ್ತಿನ ನೆಪ ಹೊಸ ಸಾಲದ ಹೊರೆ ಹೊರದಿಗೆ ತಳ್ಳುತ್ತೆ. ಸಾಲ ಪಡೆಯುವಂಥ ನಿರಂತರ ಈ ಚಕ್ರದಲ್ಲಿ ಇದೇ ರೀತಿ ಮಧ್ಯಮ ವರ್ಗ ಈಗ ಸಿಕ್ಕಾಕೊಂಡಿದೆ. ಇದು ಸಾಮೂಹಿಕ ಆರ್ಥಿಕ ಆರೋಗ್ಯದ ಭಯಾನಕ ಸ್ಥಿತಿಯಾಗಿದೆ. ಕುಟುಂಬದ ಹಣಕಾಸಿನ ಸ್ಥಿತಿ ಈ ಒಂದು ವಿಷಚಕ್ರದಲ್ಲಿ ಈಗ ಕುಸಿತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಭಾರತದಲ್ಲಿ ಕ್ರೆಡಿಟ್ ಕಾರ್ಡ್ ಬಳಕೆ ಐವತ್ತು ಪರ್ಸೆಂಟ್ ರಷ್ಟು ಹೆಚ್ಚಾಗಿದೆ. ಇದು ದೈನಂದಿನ ಖರ್ಚುಗಳಿಗಾಗಿ ಬರೀ ಸಾಲದ ಮೇಲೆ ನೆಚ್ಕೊಂಡಿರುವಂತಹ ಸೂಚನೆಯಾಗಿದೆ. ಕಳೆದ ಎರಡು ವರ್ಷಗಳಲ್ಲಿ ಮನೆಯ ಸರಾಸರಿ ಸಾಲ ಮೂರು ಪಾಯಿಂಟ್ ಒಂಬತ್ತು ಲಕ್ಷದಿಂದ ಈಗ ನಾಲ್ಕು ಪಾಯಿಂಟ್ ಎಂಟು ಲಕ್ಷಕ್ಕೇರಿದೆ. ಅಂದ್ರೆ ಸರಾಸರಿ ಭಾರತೀಯ ಕುಟುಂಬ ಈಗ ಒಂದು ಸುಮಾರು ಐದು ಲಕ್ಷ ರೂಪಾಯಿಗಳ ಸಾಲದ ಹೊರೆಯನ್ನು ಹೊತ್ತಿದೆ. ಈ ಸಾಲದ ಸ್ವರೂಪ ನಿಜಕ್ಕೂ ಆತಂಕಕಾರಿಯಾಗಿದೆ. ಆದಾಯ ಎಲ್ಲಾನು ನಾಳೆಗಾಗಿ ಉಳಿಯದೇನೆ ಈಗ ಸಾಲಕ್ಕಾಗಿ ಹೋಗ್ತಾ ಇದೆ. ಜನರು ತಮ್ಮ ಮನೆಗಳನ್ನ ನಡೆಸೋದಿಕ್ಕೆ, ಫೋನ್ಗಳನ್ನ ಖರೀದಿ ಮಾಡೋದಿಕ್ಕೆ, ಅನಿರೀಕ್ಷಿತ ಆರೋಗ್ಯ ವೆಚ್ಚವನ್ನ ಭರಿಸೋದಿಕ್ಕೆ ಮತ್ತೆ ಮಕ್ಕಳ ಶಾಲಾ ಶುಲ್ಕವನ್ನ ಪಾವತಿಸೋದಿಕ್ಕೆ ಸಾಲಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಇದು ಆರ್ಥಿಕವಾಗಿ ಅತ್ಯಂತ ಅಪಾಯಕಾರಿ ಬದಲಾವಣೆಯಾಗಿದೆ.
ದೀರ್ಘಾವಧಿಯ ಪರಿಣಾಮಗಳ ಬಗ್ಗೆ ಒಂದು ಸ್ವಲ್ಪನೂ ಯೋಚನೆ ಮಾಡದೆ ಈಗಿನದನ್ನ ನೋಡ್ಕೊಂಡ್ರೆ ಸಾಕು ಅನ್ನುವಂಥ ಒಂದು ಮನಸ್ಥಿತಿ ಈಗ ಎಲ್ಲವನ್ನು ಕೂಡ ಹದಗೆಡಿಸ್ತಾ ಇದೆ. ಈ ಅಜಾಗರೂಕ ಸಾಲ ಭಾರತದ ಒಟ್ಟು ಕುಟುಂಬದ ಸಾಲವನ್ನು ಅದರ ಜಿ ಡಿ ಪಿಯ ನಲವತ್ತೆರಡು ಪರ್ಸೆಂಟ್ ತಳ್ಳಿದೆ. ದಶಕದ ಹಿಂದೆ ಇದು ಕೇವಲ ಇಪ್ಪತ್ತಾರು ಪರ್ಸೆಂಟ್ ಇತ್ತು. ಅದೇ ಹೊತ್ತಿನಲ್ಲಿ ಕುಟುಂಬದ ಉಳಿತಾಯ ಐವತ್ತು ವರ್ಷಗಳಲ್ಲೇನೆ ಕನಿಷ್ಠ ಮಟ್ಟ ಕುಸಿದಿದೆ. ಈಗ ಗಳಿಸೋದಕ್ಕಿಂತ ಹೆಚ್ಚಿನದನ್ನ ಈಗ ಖರ್ಚು ಮಾಡ್ಲಾಗ್ತಾ ಇದೆ. ಉಳಿತಾಯ ಈ ಹಿಂದೆಂದಿಗಿಂತನೂ ಕಡಿಮೆ ಆಗಿದೆ. ಈಗ ಇದು ಆರ್ಥಿಕ ವಿಪತ್ತಿಗೆ ದಾರಿಯಾಗುವಂತಹ ರೀತಿಯಾಗಿದೆ. ಸಾಲದ ಬಲೆಯನ್ನು ಎಷ್ಟು ಸಹಜ ಅನ್ನುವಂತೆ ನೋಡ್ಲಾಗ್ತಾ ಇದೆ ಅಂತ ಅಂದ್ರೆ ಅದೊಂದು ದೊಡ್ಡ ಬಿಕ್ಕಟ್ಟು ಅನ್ನೋದು ಕೂಡ ಗೊತ್ತಾಗದ ಮಂಕ ಕವಿದ ಹಾಗಿದೆ. ಐಷಾರಾಮಿ ಜೀವನ ಶೈಲಿಯ ಆಕರ್ಷಣೆಯು ಕೂಡ ಇದಕ್ಕೊಂದು ಕಾರಣ ಆದ್ರೂ ಕೂಡ ಅದನ್ನು ಮೀರಿ ಸಾಲದ ಬಿಕ್ಕಟ್ಟಿಗೆ ಎಡೆ ಮಾಡಿಕೊಡುವಂತಹ ಅನೇಕ ಅಂಶಗಳಿವೆ ನಮ್ಮಲ್ಲಿ. ಹಲವರಿಗೆ ಸಾಲ ಪಡೆಯೋದು ಒಂದು ಅವಶ್ಯಕತೆಯಾಗಿದೆ. ಕಳೆದ ದಶಕದಲ್ಲಿ, ಅದರಲ್ಲೂ ಕಳೆದ ಈ ಐದು ವರ್ಷಗಳಲ್ಲಿ ಜನಸಂಖ್ಯೆಯ ಒಂದು ದೊಡ್ಡ ಭಾಗ ತನ್ನ ಸಂಬಳ ನಿಂತಲ್ಲೇ ನಿಂತಿರೋದ್ರಿಂದ ಹೈರಾಣಾಗಿ ಹೋಗಿದೆ. ಅದೇ ಹೊತ್ತಿನಲ್ಲಿ ಜೀವನ ವೆಚ್ಚ ಈಗ ಅತಿಯಾಗಿದೆ. ಎರಡ್ ಸಾವಿರದ ಹದಿನೈದರ ಆದಾಯದ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮನೆಯನ್ನ ನಿಭಾಯಿಸೋದು ಕಷ್ಟದ ಕೆಲಸ ಆಗ್ಬಿಟ್ಟಿದೆ. ವಿವೇಚನೆಯಿಂದ ಖರ್ಚು ಮಾಡ್ತಾ ಇದ್ದಂಥ ಮಧ್ಯಮ ವರ್ಗ ಈಗ ಕೈಗೆಟುಕದ ಐಷಾರಾಮಿತನಕ್ಕೆ ಕೈ ಚಾಚಿದೆ. ಸಾಲದ ಅನಿವಾರ್ಯತೆ ಕೋವಿಡ್ ಕಾಲದಿಂದ ಜಾಸ್ತಿ ಆಯಿತು. ಲಕ್ಷಾಂತರ ಜನರು ತಮ್ಮ ಉದ್ಯೋಗಗಳನ್ನ ಕಳೆದುಕೊಂಡ್ರು. ವ್ಯವಹಾರಗಳು ನಿಂತು ಹೋದವು ಮತ್ತೆ ಆರ್ಥಿಕತೆ ಸ್ಥಗಿತಗೊಂಡಿತು. ಸರ್ಕಾರ ಮತ್ತೆ ಹಣಕಾಸು ಸಂಸ್ಥೆಗಳು ಸಾಲದ ನಿರ್ಬಂಧಗಳನ್ನ ಸಡಿಲಿಸಿದಾಗ ತೀವ್ರ ಆರ್ಥಿಕ ಸಂಕಷ್ಟದಲ್ಲಿರೋರು ಸಾಲದ ಕಡೆಗೆ ವಾಲ್ತೊಡಗಿದ್ರು. ಎಲ್ಲಾನು ಡಿಜಿಟಲ್ ಪ್ರಕ್ರಿಯೆ ಮೂಲಕನೇ ಆಗ್ತಾ ಇದ್ದಾಗ ಈಗ ಸಾಲವೇನೋ ಸುಲಭ ಆಯ್ತು. ಆದ್ರೆ ಅತಿಯಾದ ಬಡ್ಡಿ ದರಗಳ ಪರಿಣಾಮವಾಗಿ ಜನರು ಸಾಲದ ಈ ವಿಷವರ್ತುಲದಲ್ಲಿ ಸಿಕ್ಕಾಕೊಂಡ್ರು. ಎಷ್ಟೋ ಸಲ ಕಿರುಕುಳ, ಸಾರ್ವಜನಿಕ ಅವಮಾನವನ್ನು ಅನುಭವಿಸೋದು ಕೂಡ ಆಯ್ತು. ಆತ್ಮಹತ್ಯೆಯಂತಹ ಘೋರ ದುರಂತಗಳಿಗೂ ಕೂಡ ಇದು ಕಾರಣ ಆಯ್ತು. ಆರ್ಥಿಕತೆ ನಿಧಾನವಾಗಿ ಚೇತರಿಸ್ಕೊಳ್ತೊಡಗಿದಾಗ ಬ್ಯಾಂಕುಗಳು ಕ್ರೆಡಿಟ್ ಕಾರ್ಡ್ಗಳ ಮೂಲಕ ಜನರಿಗೆ ಆಮಿಷವನ್ನು ಒಡ್ಡಿದ್ವು. ಸಾಲದ ಸಂಸ್ಕೃತಿಯನ್ನ ಇನ್ನೂ ಉತ್ತೇಜಿಸುವಂತಹ ಕೆಲಸ ನಡೀತು. ವೆಚ್ಚಗಳು ಹೆಚ್ಚಾಗ್ತಾ ಇದ್ದಾಗ ಮತ್ತೆ ಸಂಬಳ ಜಾಸ್ತಿ ಆಗದೆ ಉಳಿದಾಗ ಅನೇಕರಿಗೆ ಜೀವನ ಸಾಗಿಸೋದಿಕ್ಕೆ ಸಾಲ ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಇದರ ಪರಿಣಾಮವಾಗಿ ಆರ್ಥಿಕ ಸಂಕಷ್ಟ ದೊಡ್ಡ ಮಟ್ಟದಲ್ಲಿ ಎದುರಾಯಿತು. ಅಂದಾಜು ಒಂದು ಐದು ಪರ್ಸೆಂಟ್ ಇಂದ ಹತ್ತು ಪರ್ಸೆಂಟ್ ಭಾರತೀಯ ಮಧ್ಯಮ ವರ್ಗದ ಕುಟುಂಬಗಳು ಸಾಲದಲ್ಲಿ ಮುಳುಗಿದ್ದು ಯಾವತ್ತಿಗೂ ಕೂಡ ತಪ್ಪಿಸಿಕೊಳ್ಳೋದಿಕ್ಕೆ ಸಾಧ್ಯನೇ ಆಗದಂತಹ ಸ್ಥಿತಿ ಇದೆ ಈಗ. ಅವರಲ್ಲಿ ಹೆಚ್ಚಿನವರ ತಿಂಗಳ ಆದಾಯದ ಮೂರನೇ ಒಂದು ಭಾಗ ಅಥವಾ ಅದಕ್ಕಿಂತನೂ ಹೆಚ್ಚು ಇ ಎಂ ಐ ಕಟ್ಟೋದಿಕ್ಕೇನೆ ಹೋಗುತ್ತೆ. ಉಳಿತಾಯ ಅನ್ನೋದು ದೂರದ ಮಾತಾಗ್ಬಿಟ್ಟಿದೆ ಈಗ. ತಮ್ಮ ಬಳಿ ಆಸ್ತಿ ಇದೆ ಅಂತ ತೋರಿಸ್ಕೊಳ್ಳೋದಕ್ಕಾಗಿನೇ ಸಾಲ ಮಾಡುವಂತಹ ಒಂದು ವಿಷಮ ಸ್ಥಿತಿಯಲ್ಲಿ ಈ ಮಧ್ಯಮ ವರ್ಗದವರು ಸಿಕ್ಕಾಕೊಳ್ತಾ ಇದ್ದಾರೆ. ಹೆಚ್ಚಿನ ಯುವಕರಂತೂ ತಮ್ಮ ಅಗತ್ಯಗಳಿಗಾಗಿ ಅಲ್ಲ, ತಮ್ಮ ಆಸೆಗಳಿಗಾಗಿ ಇವತ್ತು ಸಾಲ ಮಾಡ್ತಾ ಇದ್ದಾರೆ. ನಲ್ವತ್ತು ಪರ್ಸೆಂಟ್ ಸ್ಮಾರ್ಟ್ ಫೋನ್ಗಳನ್ನ ಈಗ ಇ ಎಂ ಐಗಳಲ್ಲಿ ಖರೀದಿ ಮಾಡ್ಲಾಗ್ತಾ ಇದೆ. ಅಪೇಕ್ಷಿತ ಐಫೋನ್ಗಾಗಿ ಸಾಲ ಮಾಡುವವರ ಪ್ರಮಾಣ ಈಗ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿದೆ. ಮಾರಾಟ ಆಗ್ತಾ ಇರುವಂತಹ ಕಾರುಗಳ ಸುಮಾರು ಎಂಬತ್ತು ಪರ್ಸೆಂಟ್ ಅಷ್ಟಕ್ಕೆ ಸಾಲಗಳ ಮೂಲಕ ಹಣಕಾಸನ್ನು ಒದಗಿಸಲಾಗುತ್ತೆ. ಇದು ಕೋವಿಡ್ಗೂ ಮೊದಲು ಅರವತ್ನಾಲ್ಕು ಪರ್ಸೆಂಟ್ ರಷ್ಟಿತ್ತು. ಜನರು ತಮಗೆ ಲಭ್ಯ ಇರಬಹುದಾದಂಥ ಗರಿಷ್ಠ ಮೊತ್ತದ ಸಾಲವನ್ನು ತೆಗೆದುಕೊಳ್ತಾ ಇದ್ದಾರೆ. ಇಪ್ಪತ್ತೇಳು ಪರ್ಸೆಂಟ್ ಜನರು ಈಗ ರಜೆ ಪ್ರವಾಸಕ್ಕಾಗಿಯೂ ಕೂಡ ಸಾಲಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಇದ್ರ ಎಲ್ಲದರ ಪರಿಣಾಮವಾಗಿ ಜನರು ಆರ್ಥಿಕ ವಿನಾಶದ ಹಾದಿಯಲ್ಲಿ ಸಾಗ್ತಾ ಇದ್ದಾರೆ. ಮನೆ ಅಥವಾ ಕಾರಿಗೆ ಸಾಲ ತೆಗೆದುಕೊಳ್ಳೋದೇನೋ ಸರಿ ಇರಬಹುದೇನೋ, ಆದ್ರೆ ದುಬಾರಿ ಫೋನ್ಗಳಂಥವುಗಳನ್ನ ಖರೀದಿ ಮಾಡೋದಕ್ಕೆ ಸಾಲ ಪಡೆಯೋದು ಮೂರ್ಖತನದ ಪರಮಾವಧಿ. ಇಂಥ ಕೆಟ್ಟ ರೂಢಿಯ ಪರಿಣಾಮಗಳು ಈಗಾಗಲೇ ಸ್ಪಷ್ಟ ಆಗ್ತಾ ಇವೆ. ಇ ಎಂ ಐ ಮೇಲೆ ಮೊಬೈಲನ್ನು ಖರೀದಿ ಮಾಡಿ ಅದನ್ನ ಪಾವತಿಸಿದವ್ರ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಅದಕ್ಕಾಗಿ ಈಗ ಆ ರೀತಿ ಸಾಲ ಪಾವತಿಸಿದವರ ಮೊಬೈಲನ್ನು ಅದು ಎಲ್ಲೇ ಇದ್ರೂ ಕೂಡ ಲಾಕ್ ಮಾಡುವಂಥ ಒಂದು ವ್ಯವಸ್ಥೆ ಜಾರಿಗೆ ತರೋದಕ್ಕೆ ರಿಸರ್ವ್ ಬ್ಯಾಂಕ್ ಯೋಚನೆ ಮಾಡ್ತಾ ಇದೆ. ಹಾಗಾದ್ರೆ ಪರಿಸ್ಥಿತಿ ಅದೆಷ್ಟು ಕೆಟ್ಟದಾಗಿರಬೇಡ. ಕ್ರೆಡಿಟ್ ಕಾರ್ಡ್ ಡಿಫಾಲ್ಟ್ ದರಗಳು ಇಪ್ಪತ್ತೆಂಟು ಪರ್ಸೆಂಟ್ಗಿಂತ ಹೆಚ್ಚು ಏರಿಕೆಯಾಗಿವೆ. ಬಾಕಿ ಡಿಫಾಲ್ಟ್ಗಳು ಆರು ಸಾವಿರದ ಐನೂರು ಕೋಟಿ ದಾಟಿವೆ. ಇದು ಕೇವಲ ಐದು ವರ್ಷಗಳಲ್ಲಿ ಐನೂರು ಪಟ್ಟು ಹೆಚ್ಚಾಗಿದೆ. ದೇಶದಲ್ಲಿ ಒಟ್ಟು ಬಾಕಿ ಇರುವಂತಹ ಕ್ರೆಡಿಟ್ ಕಾರ್ಡ್ ಸಾಲ ಎರಡು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ಕೋಟಿಗಳಷ್ಟಿದೆ. ಇದು ನಮ್ಮ ಹಣಕಾಸು ವ್ಯವಸ್ಥೆಯ ಸ್ಥಿರತೆಗೆ ಬೆದರಿಕೆ ಹಾಕುವಂತ ಒಂದು ಕೆಟ್ಟ ಸಾಲ ಆಗಿದೆ. ಈ ಆರ್ಥಿಕ ಒತ್ತಡ ಕಡೆಗೆ ನಮ್ಮ ಮಾನಸಿಕ ಆರೋಗ್ಯವನ್ನು ಕೂಡ ಹದಗೆಡಿಸುತ್ತೆ. ಈ ಸಾಲದ ಬಿಕ್ಕಟ್ಟು ಕೇವಲ ಕುಟುಂಬಗಳಿಗೆ ಸೀಮಿತ ಆಗಿಲ್ಲ, ಇದು ಸಮಾಜದ ಪ್ರತಿಯೊಂದು ಹಂತವನ್ನು ಕೂಡ ವ್ಯಾಪಿಸಿರುವಂತಹ ಒಂದು ವ್ಯವಸ್ಥಿತ ಸಮಸ್ಯೆಯಾಗಿದೆ. ರಾಜ್ಯಗಳ ಸರಾಸರಿ ಸಾಲ ಜಿ ಎಸ್ ಡಿ ಪಿ ಅನುಪಾತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಇದ್ದಿದ್ದು ಈಗ ಇಪ್ಪತ್ತೆಂಟು ಪರ್ಸೆಂಟ್ಗಿಂತಾನು ಹೆಚ್ಚಾಗಿದೆ. ರಾಜ್ಯಗಳು ಭವಿಷ್ಯದ ಆದಾಯವನ್ನು ತರಬಹುದಾದಂತಹ ದೀರ್ಘಾವಧಿಯ ಉತ್ಪಾದಕ ಸ್ವತ್ತುಗಳಲ್ಲಿ ಹೂಡಿಕೆಯನ್ನು ಮಾಡ್ತಾ ಇಲ್ಲ. ಬದಲಾಗಿ ದಿನನಿತ್ಯದ ಖರ್ಚುಗಳಿಗೆ ಹಣಕಾಸನ್ನು ಒದಗಿಸೋದಿಕ್ಕೆ, ಹಾಗೆ ಸಂಬಳವನ್ನು ಪಾವತಿಸೋದಿಕ್ಕೆ ಮತ್ತೆ ಮತದಾರರನ್ನ ಆಕರ್ಷಿಸುವಂತಹ ಜನಪ್ರಿಯ ಯೋಜನೆಗಳಿಗೆ ಹಣಕಾಸು ಒದಗಿಸೋದಿಕ್ಕೆ ರಾಜ್ಯಗಳು ಸಾಲವನ್ನು ಪಡಿತಾ ಇವೆ. ಇದು ಅಲ್ಪಾವಧಿಯ ರಾಜಕೀಯ ಲಾಭಕ್ಕಾಗಿ ರಾಜ್ಯಗಳ ಭವಿಷ್ಯವನ್ನ ಅಡ ಇಡ್ತಾ ಇರುವಂತಹ ಅಲ್ಪಾವಧಿಯ ಮತ್ತೆ ಸಮರ್ಥನೀಯವಲ್ಲದ ಒಂದು ವಿಧಾನ ಆಗಿದೆ. ರಾಷ್ಟ್ರೀಯ ಸಾಲದ ಪರಿಸ್ಥಿತಿಯು ಕೂಡ ಅಷ್ಟೇ ಕಳವಳಕಾರಿಯಾಗಿದೆ. ಇವತ್ತು ಭಾರತದ ಸರ್ಕಾರಿ ಸಾಲ ಅದರ ಜಿ ಡಿ ಪಿಯ ಎಂಬತ್ತೊಂದು ಪರ್ಸೆಂಟ್ ತಲುಪಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಒಟ್ಟು ಸಾಲ ಮೂರು ಪಟ್ಟು ಹೆಚ್ಚಾಗಿದೆ. ಕೋವಿಡ್ ಕಾಲದ ಆರ್ಥಿಕ ಪರಿಣಾಮವನ್ನು ನಿಭಾಯಿಸೋದಿಕ್ಕೆ ಈ ಹೆಚ್ಚಳದ ಕೆಲ ಭಾಗ ಅಗತ್ಯವಾಗಿತ್ತು. ಆದರೂ ಕೂಡ ಸರ್ಕಾರ ತನ್ನ ಬಂಡವಾಳ ವೆಚ್ಚದ ಮೇಲೆ ಲಾಭ ಗಳಿಸೋದಕ್ಕೆ ಅಸಮರ್ಥವಾಗಿದೆ. ದೇಶೀಯ ಸಾಲದ ಮೇಲಿನ ಭಾರತದ ಅವಲಂಬನೆ ಶ್ರೀಲಂಕಾ ಮತ್ತೆ ಪಾಕಿಸ್ತಾನದಂತಹ ನೆರೆಯ ದೇಶಗಳನ್ನ ಆವರಿಸಿರುವಂಥದ್ದೇ ಬಿಕ್ಕಟ್ಟುಗಳನ್ನ ತರಲೂಬಹುದು. ಹಾಗಾಗಿ ಯಾವುದೇ ಒಂದು ದೊಡ್ಡ ಆರ್ಥಿಕ ಹೊಡೆತ ಭಾರಿ ಬಿಕ್ಕಟ್ಟನ್ನೇ ಸೃಷ್ಟಿ ಮಾಡಬಹುದು. ಜಗತ್ತು ಈಗ ಸಾಲದಲ್ಲಿ ಮುಳುಗಿದೆ ಮತ್ತೆ ಒಟ್ಟು ಜಾಗತಿಕ ಸಾಲ ಇನ್ನೂರ ಐವತ್ತೊಂದು ಟ್ರಿಲಿಯನ್ ಡಾಲರ್ನಷ್ಟಿದೆ. ಇದು ನೂರ ಏಳು ಟ್ರಿಲಿಯನ್ ಡಾಲರ್ ಅಂದ್ರೆ ಜಿ ಡಿ ಪಿಗಿಂತ ಎರಡು ಪಟ್ಟು ಹೆಚ್ಚು. ದಶಕಗಳಿಂದ ಸಾಲವನ್ನ ಆರ್ಥಿಕ ಬೆಳವಣಿಗೆಗೆ ಅಗತ್ಯ ಅಂತ ನೋಡ್ಲಾಗ್ತಾ ಇದೆ. ಆದ್ರೆ ಜಗತ್ತು ಎಷ್ಟು ಸಾಲವನ್ನ ಉಳಿಸ್ಕೊಳ್ಬಹುದು ಅನ್ನೋದಕ್ಕೆ ಒಂದು ಮಿತಿ ಇದೆ. ಸಾಲದ ವೆಚ್ಚ ಆರ್ಥಿಕ ಬೆಳವಣಿಗೆ ದರವನ್ನ ಮೀರಿದಾಗ ಅದು ಅಲ್ಲೋಲ ಕಲ್ಲೋಲ ಉಂಟಾಗೋದಕ್ಕೆ ಕಾರಣ ಆಗುತ್ತೆ. ಅಭಿವೃದ್ಧಿ ಹೊಂದಿದ ಮತ್ತೆ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ರಾಷ್ಟ್ರಗಳು ಸಾಲದ ಚಟಕ್ ಬಿದ್ದಿವೆ ಇವತ್ತು.
ಕಳೆದ ಹದಿನೈದು ವರ್ಷಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ದೇಶಗಳಲ್ಲಿ ಹೆಚ್ಚುತ್ತಾ ಇರುವಂತಹ ತ್ವರಿತ ಸಾಲ ಸಂಗ್ರಹಣೆ ಆರ್ಥಿಕ ಬಿಕ್ಕಟ್ಟಿಗೆ ದಾರಿಯಾಗುವಂಥದ್ದಾಗಿದೆ. ಅನುಭವಿ ಹೂಡಿಕೆದಾರರು ಈಗಾಗಲೇ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಅವರು ಮಾರುಕಟ್ಟೆಯಿಂದ ತಮ್ಮ ಹಣವನ್ನ ಹಿಂಪಡಿತಾ ಇದ್ದಾರೆ. ಸಾಲದ ಮೂಲಭೂತ ಸಮಸ್ಯೆ ಏನು ಅಂತ ಅಂದ್ರೆ, ಇವತ್ತಿನ ಸಾಲವನ್ನ ನಾಳೆಯ ತೆರಿಗೆದಾರರು ಪಾವತಿಸಬೇಕಾಗತ್ತೆ. ಬೆಳವಣಿಗೆ ಸ್ಥಗಿತಗೊಂಡಾಗ ಮತ್ತೆ ಬಡ್ಡಿ ವೆಚ್ಚಗಳು ಹೆಚ್ಚಾದಾಗ ಇದು ಅಸಹನೀಯ ಹೊರೆಯಾಗತ್ತೆ. ಜಗತ್ತು ಈ ನಿರ್ಣಾಯಕ ಹಂತಕ್ಕೆ ವೇಗದಿಂದ ಈಗ ಹತ್ತಿರ ಆಗ್ತಾ ಇದೆ. ಮುಂದಿನ ಜಾಗತಿಕ ಬಿಕ್ಕಟ್ಟಿಗೆ ಇದೇ ದೊಡ್ಡ ಕಾರಣ ಆಗಲಿದೆ. ನಾವು ಸಾಕ್ತಾ ಇರುವಂಥ ದಾರಿ ಸುಸ್ಥಿರ ಅಲ್ಲ. ಸಾಲದ ಹಣದ ಮೇಲೆ ಕನಸು ಕಟ್ಟೋದನ್ನ ಮುಂದುವರಿಸೋದಿಕ್ಕೆ ಸಾಧ್ಯ ಇಲ್ಲ. ಶ್ರೀಮಂತಿಕೆಯ ಭ್ರಮೆ ಅನಿವಾರ್ಯವಾಗಿ ಛಿದ್ರವಾಗುತ್ತೆ ಮತ್ತೆ ಅದರ ಪರಿಣಾಮಗಳು ವಿಷಕಾರಿಯಾಗಿರುತ್ತವೆ. ಬದಲಾವಣೆಯ ಜವಾಬ್ದಾರಿ ನಮ್ಮಲ್ಲಿ ಪ್ರತಿಯೊಬ್ಬರ ಮೇಲೂ ಇದೆ. ಸುಲಭ ಸಾಲದ ಅಪಾಯವನ್ನ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇರೋವಷ್ಟರಲ್ಲೇನೆ ಬದುಕು ಕಲಿಯದೆ ಹೋದ್ರೆ ಅಪಾಯ ದೊಡ್ಡದಿದೆ. ಈ ದೀಪಾವಳಿಯಲ್ಲಿ ಕ್ಷಣಿಕ ಸಂತೋಷಗಳ ಹಿಂದೆ ಹೋಗಿ ಆರ್ಥಿಕ ದಿವಾಳಿ ಆಗೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ಕೊಳ್ಳಿ. ಈ ಶೋರೂಮ್ನವರು ಅಥವಾ ಅಂಗಡಿಯವರು ವ್ಯಾಪಾರವನ್ನ ಸೆಳೆಯೋದಿಕ್ಕೆ ಇ ಎಂ I ಇದೆ ಅಂತ ನಮ್ಮನ್ನ ಆಕರ್ಷಿಸ್ತಾರೆ. ಆದ್ರೆ ಅದವ್ರ ವ್ಯಾಪಾರದ ಶೈಲಿ. ಆದ್ರೆ ನಮಗೆ ಅಷ್ಟು ದುಬಾರಿ ಫೋನು, ಅಷ್ಟು ದುಬಾರಿ ಲ್ಯಾಪ್ಟಾಪ್ ಅಥವಾ ಇನ್ನೊಂದೇನಾದ್ರೂ ಆಕರ್ಷಕ ದುಬಾರಿ ವಸ್ತು ನಮಗ್ ಬೇಕಾ? ಅದು ನಿಜವಾಗಿಯೂ ನಮಗೆ ಅನಿವಾರ್ಯ ಇದೆಯಾ? ಅದನ್ನ ಖರೀದಿ ಮಾಡ್ದೇನು ನಮ್ಮ ಕೆಲಸ ನಡೆಯುತ್ತಾ? ಅಥವಾ ಅದಕ್ಕಿಂತ ಬಹಳ ಕಡಿಮೆ ಬೆಲೆಯದನ್ನ ನಾವು ಖರೀದಿ ಮಾಡಿದ್ರೆ ಸಾಕಾಗತ್ತಾ? ಸರಿಯಾಗಿ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡಿ ನೋಡಿ. ಸಾಲದ ಹಂಗಿಗೆ ಬೀಳೋದಕ್ಕಿಂತ ಅದನ್ನ ಖರೀದಿ ಮಾಡದೇ ಇರೋದು ಅಥವಾ ಬಹಳ ಕಡಿಮೆ ಬೆಲೆಯದನ್ನ ಸಾಲ ಮಾಡದೇನೆ ಖರೀದಿ ಮಾಡೋದೇ ಜಾಣತನ. ಎಂಬತ್ತು ತೊಂಬತ್ತು ನೂರು ಪರ್ಸೆಂಟ್ ಸಾಲ ಪಡೆದು ಆ ಕಾರನ್ನ ನಾವು ಖರೀದಿ ಮಾಡಲೇಬೇಕಾ? ಕನಿಷ್ಠ ಐವತ್ತು ಶೇಕಡ ಮೊತ್ತವಾದ್ರೂ ನಮ್ಮಲ್ಲೇ ಇಲ್ದಿದ್ರೆ ಆ ಕಾರನ್ನ ಖರೀದಿ ಮಾಡೋದು ನಮಗೆ ಅನಿವಾರ್ಯ ಇದೆಯಾ? ನೀವು ನಿಮ್ಮ ಕುಟುಂಬದವರು ಪ್ರತಿ ಖರೀದಿಗೂ ಮುನ್ನ ಈ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ. ಹಾಗೆ ಇ ಎಂ ಐಗೆ ಬಡ್ಡಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆದ್ರೆ ಇ ಎಂ I ಅಂತಂದ್ರೆ ಸಾಲದ ಶೂಲ. ಒಂದೊಂದೇ ಇ ಎಂ I ಅಂತಂದ್ರೆ ನಿಮ್ಮ ಉಳಿತಾಯಕ್ಕೆ ಕತ್ರಿ. ಮುಂದಿನ ಕಷ್ಟದ ದಿನಗಳಿಗೆ ಏನೂ ಕೂಡ ಉಳಿಯದಂತೆ ಮಾಡ್ಕೊಳ್ಳುವಂಥ ಒಂದು ದಾರಿ ಅದು. ಇದನ್ನ ಮೊದಲು ನೆನ್ಪಿಟ್ಕೊಳ್ಳಿ. ನಮಗೆ ಮತ್ತೆ ನಮ್ಮ ಕುಟುಂಬಗಳಿಗೆ ಸುರಕ್ಷಿತ ಆರ್ಥಿಕ ಭವಿಷ್ಯ ನಿರ್ಮಾಣ ಮಾಡೋದಿಕ್ಕೆ, ಹಾಗೆ ಉಳಿಸೋದಿಕ್ಕೆ, ಹೂಡಿಕೆ ಮಾಡೋದಿಕ್ಕೆ ಪ್ರಜ್ಞಾಪೂರ್ವಕ ಪ್ರಯತ್ನ ಶುರುವಾಗಬೇಕಾಗಿದೆ. ತುರ್ತು ನಿಧಿ, ಆರೋಗ್ಯ ಮತ್ತೆ ಅವಧಿ ವಿಮೆಯಲ್ಲಿ ಹೂಡಿಕೆ ಅಂತ ಬುದ್ಧಿವಂತ ಆರ್ಥಿಕ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕರು ಹಣಕಾಸಿನ ಶಿಸ್ತನ್ನ ಸಹ ಪ್ರದರ್ಶಿಸಬೇಕು. ಜನಪ್ರಿಯ ಕರಪತ್ರಗಳು ಮತ್ತೆ ದೂರದೃಷ್ಟಿ ಇಲ್ಲದ ಆರ್ಥಿಕ ನೀತಿಗಳ ಸಂಸ್ಕೃತಿಯನ್ನ ಕೊನೆಗೊಳಿಸಬೇಕು. ಸುಸ್ಥಿರ ದೀರ್ಘಕಾಲೀನ ಆರ್ಥಿಕ ಬೆಳವಣಿಗೆ, ಉದ್ಯೋಗ ಸೃಷ್ಟಿ ಮತ್ತೆ ಆದಾಯ ಹೆಚ್ಚಿಸುವತ್ತ ಗಮನ ಹರಿಸಬೇಕು. ಸಾಲದ ಮೇಲೆ ಅವಲಂಬಿತರಾಗದೆ ಜನರು ಆರ್ಥಿಕವಾಗಿ ಅಭಿವೃದ್ಧಿಯಾಗುವಂತಹ ಒಂದು ವಾತಾವರಣವನ್ನ ಸರ್ಕಾರ ಸೃಷ್ಟಿ ಮಾಡಬೇಕು. ಸಾಲದ ಬಲೆ ಕೇವಲ ಆರ್ಥಿಕ ಸಮಸ್ಯೆ ಅಲ್ಲ, ಅದು ಬೃಹತ್ ಸಾಮಾಜಿಕ ಸಮಸ್ಯೆ. ಅದೊಂದು ದೊಡ್ಡ ಪಿಡುಗು. ಅದು ನಮ್ಮ ಆದ್ಯತೆಗಳು, ನಮ್ಮ ಮೌಲ್ಯಗಳು ಮತ್ತೆ ಭವಿಷ್ಯದ ನಮ್ಮ ದೃಷ್ಟಿಕೋನದ ಪ್ರತಿಬಿಂಬ. ಈಗ ಈ ಇಡೀ ವ್ಯವಸ್ಥೆ ಕುಸಿದು ಬೀಳೋವರೆಗೂ ಈ ಅಪಾಯಕಾರಿ ಹಾದಿಯಲ್ಲೇನೆ ನಾವು ಹೋಗ್ಬೇಕಾ ಅಥವಾ ವಿವೇಕದಿಂದ ಕೂಡಿದಂಥ ಬೇರೆ ದಾರಿಯನ್ನ ಆರಿಸ್ಕೊಳ್ಬೇಕನ್ನುವಂಥ ಒಂದು ತೀರ್ಮಾನವನ್ನ ಈಗಲೇ ತೆಗೆದುಕೊಳ್ಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.